KORATAGERE ಪಟ್ಟಣದ ಮೂಡಲ್ಪಣ್ಣೆ ಪುಣ್ಯಕೋಟಿ ಬಡಾವಣೆಯಲ್ಲಿರುವ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೂರ್ಣಿಮೆ ಹಾಗೂ 6ನೇ ವರ್ಷದ ಮಹೋತ್ಸವ ಅಂಗವಾಗಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪಟ್ಟಣದ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗುರುಪೂರ್ಣಿಮೆ ಕಾರ್ಯಕ್ರಮದೊಂದಿಗೆ ದೇವಾಲಯದ 6ನೇ ವರ್ಷದ ಮಹೋತ್ಸವ ಅಂಗವಾಗಿ ಪ್ರಧಾನ ಅರ್ಚಕ ಸಂಜಯ್ ಮಿಶ್ರಾ ನೇತೃತ್ವದಲ್ಲಿ ವಿಶೇಷ ಪೂಜೆ, ಅಭಿಷೇಕ, ಕೋಲಾಟ ಮತ್ತು ಭಜನಾ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಪೂಜಾ ಕಾರ್ಯಕ್ರಮದ ನಂತರ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 9:30ರವರೆಗೂ ನಿರಂತರವಾಗಿ ಪ್ರಸಾದ ವಿನಿಯೋಗ ಮಾಡಲಾಗುತ್ತಿದೆ.
ಪೂರ್ಣಿಮೆಯ ಅಂಗವಾಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರುಪೂರ್ಣಿಮೆ, ಸಾಯಿಬಾಬಾರ ಒಂದು ಕ್ಷೀರಾಭಿಷೇಕ ಮಾಡುವ ಮೂಲಕ ಸಾಯಿಬಾಬಾ ಟ್ರಸ್ಟ್ KORATAGERE ಟೌನ್ ವತಿಯಿಂದ ತುಂಬ ಅದ್ಭುತವಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾನು ನೋಡಿ ತುಂಬ ಖುಷಿಯಾಯಿತು. ತುಂಬ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ದರ್ಶನಕ್ಕಾಗಿರ್ಬೋದು, ಕ್ಷೀರಾಭಿಷೇಕಕ್ಕಾಗಿರ್ಬೋದು ಹಾಗೂ ಪ್ರಸಾದ ವ್ಯವಸ್ಥೆ ಕೂಡ ಆಗಿರ್ಬೋದು.
ಸರ್.
ಸ್ವತಃ ನಾನು ಕೂಡ ಇಲ್ಲಿ ಪ್ರಸಾದವನ್ನು ಸೇವಿಸಿದ್ದೇನೆ.
ಸರ್.
ತುಂಬ ಕಾಳಜಿಯಿಂದ ಹಾಗೂ
ಹ್ಞೂ ಸರ್, ಸ್ವಲ್ಪ ಸಾಯಿಬಾಬಾ ದೇವಸ್ಥಾನದಲ್ಲಿ. ಹ್ಞೂ ಸರ್, ಹೋಗ್ತೀನಿ ಸರ್.
ಸ್ವಚ್ಛತೆಯಿಂದ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ.
ಹ್ಞೂ ಸರ್.
ಪ್ರತಿಯೊಬ್ಬರೂ ಕೂಡ ಇಂಥ ಒಂದು ಸೌಭಾಗ್ಯವನ್ನು ಪ್ರತಿಯೊಬ್ಬ ಭಕ್ತಾದಿಗಳು ಪಡಿಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ಮನವಿ ಮಾಡ್ತಾ.
KORATAGERE ನಗರದಲ್ಲಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ ಆದ 6ನೇ ವರ್ಷದ ಗುರು ಪೌರ್ಣಮಿ ಕಾರ್ಯಕ್ರಮ ಇವತ್ತು ನೆರವೇರ್ತಾ ಇದೆ. ಈ ಸಲ ವಿಶೇಷ ಏನಂದರೆ ಗುರುವಾರ ಬಂದಿದೆ ಗುರು ಪೌರ್ಣಮಿ. ಹಾಗಾಗಿ ನಾವು 6 ವರ್ಷದಿಂದನೂ ಯಾವತ್ತೂ ಬಂದಿರಲಿಲ್ಲ. ಈ ಸಲ ಗುರುವಾರ ಬಂದಿದೆ. ಹಾಗಾಗಿ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ. ನಾವು ಒಂದು 15,000ದಿಂದ 20,000 ಜನ ಎಸ್ಟಿಮೇಟ್ ಮಾಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ಆವಾಗಲೇ ಒಂದು 4,000 ಜನ ಬಂದು ಉಪಹಾರ ಮಾಡಿ ಹೋಗಿದ್ದಾರೆ. ಸಂಜೆ ಪಲ್ಲಕ್ಕಿ ಉತ್ಸವ ಬೇರೆ ಇದೆ. ಇವತ್ತು ಗುರುವಾರ ಆಗಿರೋದ್ರಿಂದ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ, ಹಾಗೆ ಸಾಯಂಕಾಲ ಆರತಿ, ಆಮೇಲೆ ಸಂಜೆ ಆರ್ಟ್ ಆಫ್ ಲಿವಿಂಗ್ ಅವರ ಒಂದು ಶಿಷ್ಯರಾದ ಪ್ರತಾಪ್ಜಿ ಅವರಿಂದ ಒಂದು ಒಳ್ಳೆ ಸಂಗೀತ ಕಾರ್ಯಕ್ರಮ ಇದೆ. ಆಮೇಲೆ ಈ ಸಲ ಏನು ಅಂದರೆ, ಜಾಸ್ತಿ ನಾವು ಪರಿಸರಕ್ಕೆ ಹಾನಿಕರ ಆಗಬಾರ್ದು ಅಂತ ಪೇಪರ್ ಪ್ಲೇಟ್ಸ್ ಆಗಲಿ, ಪೇಪರ್ ಲೋಟಗಳಾಗಲಿ, ಪ್ಲಾಸ್ಟಿಕ್ ಲೋಟಗಳಾಗಲಿ ಏನೂ ಬಳಸ್ತಾ ಇಲ್ಲ.
ಈ ಒಂದು ಕಾರ್ಯಕ್ರಮ ಬೆಳಗ್ಗೆ 4:30ರಿಂದ ಸಂಜೆ 9:30ರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಾಡು ನಡೀತಾ ಇದೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಕಾಕಡ ಆರತಿಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಭಜನೆ, ಕೋಲಾಟ, ವಿಷ್ಣು ಸಹಸ್ರನಾಮ, ಸಂಜೆ ಬೆಂಗಳೂರಿನ ಹೆಸರಾಂತ ಆರ್ಟ್ ಆಫ್ ಲಿವಿಂಗ್ನ ಪ್ರತಾಪ್ಜಿ ಮತ್ತು ಸಂಗಡಿಗರಿಂದ ವಿಶೇಷ ಭಜನಾವಳಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರು ಬೆಳಗ್ಗೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. KORATAGERE ನಗರ, ಪಕ್ಕಹಳ್ಳಿ ಮತ್ತು MADHUGIRI ತಾಲೂಕಿಂದ ಭಕ್ತ ಮಹಾಶಯರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 9:30ರವರೆಗೆ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಾಡು ಮಾಡಿದ್ವಿ. ಅದು ನಿರಂತರವಾಗಿ ಯಾವುದೇ ಭಕ್ತರು ಸಂಜೆ 9:30ರವರೆಗೆ ನಿರಂತರವಾಗಿ ಪ್ರಸಾದ ವ್ಯವಸ್ಥೆ ಇದೆ. ಯಾವುದೇ ಭಕ್ತರು ಪ್ರಸಾದ ಇಲ್ಲದೆ ಹೋಗಬಾರ್ದು ಅಂತ ನಮ್ಮ ಕಮಿಟಿಯಿಂದ ನಿರ್ಧಾರ ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ KORATAGERE ನಗರ ಅಕ್ಕಪಕ್ಕ ಎಲ್ಲ ಭಕ್ತವೃಂದಗಳು, ವ್ಯಾಪಾರಸ್ಥರು ಪ್ರತಿಯೊಬ್ಬರು ಹೇಳ್ಬಾರ್ದು, ಎಲ್ಲ ರೀತಿಯ ಚಿಕ್ಕ 1 ರೂಪಾಯಿ ಕಾಣಿಕೆಯಿಂದನೂ ಸಾವಿರಾರು ರೂಪಾಯಿ ಕಾಣಿಕೆವರೆಗೂ ನಿರಂತರವಾಗಿ ಕೊಡ್ತಾ ಬಂದಿದೆ.